Audio Jungle. Audio Jungle.
ಮೂಗು ನಮ್ಮ ಭಾಷಣ ಕೇಳಕ್ ಅಷ್ಟೇ ಉಪಯೋಗಿಸ್ಬೇಡ್ರಿ. ಅಂಬೇಡ್ಕರ್ ನಿಗಮದಿಂದ ದಲಿತ ಕುಟುಂಬಕ್ಕೆ ಸ್ಯಾಂಕ್ಷನ್ ಆಗಿರುವಂತಹ ಜಮೀನು ಆಳಂದ ತಾಲೂಕು ತೀರ್ಥ ಗಂಗಮ್ಮ ಗಂಡ ಪ್ರೇಮನಾಥ್ ಅನ್ನೋರ್ಗೆ ಎಷ್ಟು ಎಕರೆ? ಎರಡು ಎಕರೆ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಿಂದ ಸ್ಯಾಂಕ್ಷನ್ ಆಗಿದೆ. ನಿಂಗಮ್ಮ ಮತ್ತು ಸಂಗಮ್ಮ, ಪೀರಮ್ಮ, ಈ ಮೂರು ಜನ ರೈತರಿಗೆ ಅಂಬೇಡ್ಕರ್ ನಿಗಮ ಮಂಡ ಅಭಿವೃದ್ಧಿ ನಿಗಮ ಮಂಡಳಿಯಿಂದ ಎರಡು ಎಕರೆ ಸ್ಯಾಂಕ್ಷನ್ ಆಗಿದೆ. ದುರಂತ ಅಂದ್ರೆ ಒಟ್ಟು ಆರು ಎಕರೆ ಜಮೀನ್, ಅದು ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರ ತವರಲ್ಲಿ ಅವರ ಮೂಗಿನ ನೇರಕ್ಕನೆ ವಕ್ಫ್ ಆಗಿದೆ. ಖರ್ಗೆಜಿ, ನಿಮಗೆ ತಾಕತ್ತಿದ್ರೆ ಈ ವಕ್ಫ್ ಬೋರ್ಡ್ ಹೆಸರು ಕಿತ್ತಾಕಿ ದಲಿತ ರೈತನ ಮಾನ ಪ್ರಾಣ ಉಳಿಸಿ. ಇಲ್ಲದೆ ಹೋದ್ರೆ ಮುಂದಿನ ಚುನಾವಣೆಯಲ್ಲಿ ಪ್ರಿಯಾಂಕ್ ಖರ್ಗೆ ಹಠಾವೋ ದೇಶ ಬಚಾವೋ ಚಳವಳಿ. ಕೇವಲ ಓಟು ತಗೊಳಕ್ಕಾಗಿ ಮಾತ್ರ ದಲಿತರು ದಲಿತರನ್ನ ಬಳಸ್ಕೊಳ್ತಾರೆ. ಗೆದ್ದಾದ್ಮೇಲೆ ದಲಿತರು ಇಲ್ಲ, ದಲಿತರು ಇಲ್ಲ. ಅವ್ರ ಟಾರ್ಗೆಟ್ ಏನು ಅಂತ ಕೇಳಿದ್ರೆ, ಯಾರು ನಮ್ಮ ವಿರುದ್ಧ ಹೋರಾಟ ಮಾಡ್ತಾರೆ ಅವರನ್ನ ಹುಡುಕಿ ಹುಡುಕಿ ಕೇಸ್ ಹಾಕುವಂತ ಕೆಲಸ ಮಾಡ್ತಾರೆ. ಈಗಾಗಲೇ ಕುತ್ಕೊಂಡು ಬಿಟ್ಟಿದ್ದಾರೆ ಪೋಸ್ಟರ್ ನಲ್ಲಿ, ಸ್ವಾಮಿಗೆ ಊಪರ್ ಕೇಸ್ ದಾಲು. ಸ್ವಲ್ಪ ಪೋಸ್ಟರ್ ನೋಡ್ರಿ, ಏ ಸ್ವಾಮಿ ಕೆ ಊಪರ್ ಕೇಸ್ ದಾಲು, ಅರೆಸ್ಟ್ ಕರೋ. ನಾರಾಯಣ ಸ್ವಾಮಿ ಅವರೇ, ನೇಹಾ ಹಿರೇಮಠ ಕೊಲೆ ಆದಾಗ ಕೊಲೆಯನ್ನ ಖಂಡಿಸಿ ಪಟೇಲ್ ಸರ್ಕಲ್ ಅಲ್ಲಿ ಒಂದು ಭಾಷಣ ಮಾಡಿದೆ. ಭಾಷಣ ಮಾಡಿದವನು ನಾನು. ಕೇಸ್ ಹಾಕಿದ್ದು ಯಾರ ಮೇಲೆ ಅಂತ ಕೇಳಿದ್ರೆ A one Ambola Swamy, A two Basanagouda Patil Yatnal, A three Umesh Jadhav. ಇವರು ಕಿತಾಪತಿ ಮಾಡ್ತಾರಂತ ಹೇಳಿ ಮರುದಿನನೇ ಹೋಗಿ ಸರೆಂಡರ್ ಆಗಿ ನಾನು ಜಾಮೀನ್ ತಗೊಂಡೆ. ಜಾಮೀನ್ ತಗೊಂಡ ಮೇಲೆ ಅಲ್ಲಿಯ ಕೋರ್ಟ್ ಒಂದು ಕಂಡೀಷನ್ ಹಾಕಿ, ಚಾರ್ಜ್ ಶೀಟ್ ಹಾಕುವವರೆಗೆ ನೀವು ಜಿಲ್ಲೆ ಬಿಟ್ಟು ಹೋಗಬಾರ್ದು. ಒಂದು ಸಣ್ಣ case one fifty three A, ಆರು ತಿಂಗಳಾಯ್ತು ಇಲ್ಲಿಯ ಶಕೀಲ್ ಅಂಡಿ ಸರ್ಕಲ್ ಇನ್ಸ್ಪೆಕ್ಟರ್ ಇನ್ನೂ ಚಾರ್ಜ್ ಶೀಟ್ ಹಾಕಿಲ್ಲ. ಯಾಕೆ ಅಂತ ಕೇಳಿದ್ರೆ ಆಂದೋಲ ಸ್ವಾಮಿ ಕಲಬುರಗಿ ಬಿಟ್ಟು ಹೋಗಬಾರ್ದು.
ಇಂತಹ ಪರಿಸ್ಥಿತಿ ಇವತ್ತು ಕಾನೂನು ರಕ್ಷಕರೇ ಮಾಡ್ತಾ ಇದ್ದಾರೆ ಅಂದ್ರೆ, ಆರು ತಿಂಗಳಾಯ್ತು ಸ್ವಾಮಿ, ನಾನು ಕಲಬುರಗಿ ಬಿಟ್ಟು ಹೋಗಿಲ್ಲ. ನೋಡ್ತಾ ಇದ್ದಾರೆ, ಎಲ್ಲಿ ಕಲಬುರಗಿ ಬಿಟ್ಟು ಹೋದ್ರೆ ಇವನ್ ಜಾಮೀನ್ ರದ್ದು ಮಾಡೋಣ, ಇವನ್ ಜೈಲ್ ಕಳಿಸೋಣ. ಈ ವೆಲ್ ಪ್ಲಾನ್ ಇವತ್ತು ನಮ್ಮ ಉಸ್ತುವಾರಿ ಸಚಿವರು ಇಟ್ಕೊಂಡಿದ್ದಾರೆ. ಇಂತಹ ಉಸ್ತುವಾರಿ ಸಚಿವರಿಗೆ, ಕೇಸ್ಗಳಿಗೆ, ಅವರ ಪೊಲೀಸರಿಗೆ ಹೆದರದೇನೆ ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ರೈತರು ಬಂದು ಸರ್ಕಾರಕ್ಕೆ ಸವಾಲನ್ನ ಹಾಕಿದೀವಲ್ಲ, ಈ ಸವಾಲು ಇವತ್ತಿಗೆ ನಿಲ್ಲೋದಲ್ಲ.
ತಂಗಿ ಕರ್ಕೊಂಬ ಅಂತೇಳಪ್ಪ ಪಾರ್ವತಿಗೆ.
ಎಲ್ಲಿಯವರೆಗೆ ವಕ್ಫ್ ಬೋರ್ಡ್ ಈ ದೇಶದಿಂದ ಕೊಲ್ಲುವುದಿಲ್ವೋ ಅಲ್ಲಿಯವರೆಗೆ ನಮ್ಮ ಹೋರಾಟ ನಿರಂತರವಾಗಿರುತ್ತೆ ಅನ್ನುವಂತ ಸಂದೇಶ ಕೊಡ್ಲಿಕ್ಕೆನೆ ಇವತ್ತು ಈ ಹೋರಾಟ.
ಚಂದಾಗಿದ್ದೇನೆ ಅಲ್ಲಿ. ಓ ಹಾಂ, ತಂಗಿ ಕರ್ಕೊಂಬ ಅಂತ. ಪಾರ್ವತಿ ಪಾರ್ವತಿ ಹೇಳು ತಂಗಿ ಕರ್ಕೊಂಬ.
ಅಮಿತ್ ಶಾ ಹೇಳಿದ್ದಾರೆ, ಯಾರೂ ಕೂಡ ಹೆದರಂಗಿಲ್ಲ. ನರೇಂದ್ರ ಮೋದಿ ಅವರು ಬೇಕಾದವರು ಇರ್ಲಿ, ಅಪೋಸಿಷನ್ ಲೀಡರ್ ಖರ್ಗೆ ಅವರು ಇರ್ಲಿ, ಇಂದಿರಾ ಗಾಂಧಿ ಮೊಮ್ಮಗಳು ಸೋನಿಯಾ ಸೊಸಿ ಸೋನಿಯಾ ಗಾಂಧಿ ಇರ್ಲಿ, ಪ್ರಿಯಾಂಕಾ ಗಾಂಧಿ, ರಾಹುಲ್ ಗಾಂಧಿ ಯಾರೇ ಇರ್ಲಿ, ಯಾರಿಗೂ ಕೂಡ ಹೆದರೋದಿಲ್ಲ. ಈ ದೇಶದ ರೈತರ ಆಸ್ತಿಯನ್ನ ಕಾಪಾಡುವುದಕ್ಕೆ ನರೇಂದ್ರ ಮೋದಿ ಅವರು ಕೈ ಕಟ್ಟಿ ನಿಂತ್ಕೊಂಡಿದ್ದಾರೆ. ಆ ಕೆಲಸ ಸಾಧ್ಯ ಆಗುತ್ತೆ. ಈ ವಕ್ಫ್ ಬೋರ್ಡ್ ಜಮೀರ್ ಅಹ್ಮದ್ ಖಾನ್, ಈ ಜಿಮ್ಮಿ ಖಾನ್ ಪಾಕಿಸ್ತಾನಕ್ಕೆ ಹೋಗುವವರೆಗೂ ಹೋರಾಟ ನಿಲ್ಲಿಸೋದಿಲ್ಲ. ಈ ಜಮೀರ್ ಅಹ್ಮದ್ ಖಾನನ ಸೊಕ್ಕು ಅಡಗಿಸುವವರೆಗೂ ನಮ್ಮ ರೈತರು ವಿರೋಧಿಸುವುದಿಲ್ಲ, ವಿರಮಿಸುವುದಿಲ್ಲ ಅನ್ನುವಂಥ ಸಂದೇಶವನ್ನ ಈ ಸಂದರ್ಭದಲ್ಲಿ ಕೊಟ್ಟು ಇವತ್ತಿನ ಹೋರಾಟಕ್ಕೆ ಪೊಲೀಸ್ ಬೆದರಿಕೆ, ನೀವು ಹೋರಾಟ ಮಾಡಿದ್ರೆ ಕೇಸ್ ಹಾಕ್ತೀವಿ, ಬಾಂಡ್ ಮೇಲೆ ಸಹಿ ಮಾಡಿ. ನಮ್ಮ ಹುಡುಗರು ಹೇಳಿದ್ರು, ನಾವು ಸಹಿ ಮಾಡೋ ಕುಲ್ದವರಲ್ಲ, ನೀವು ಸಹಿ ಮಾಡೋದಿಲ್ಲ ಅಂತ ಹೇಳಿ ಅವರವರ ಮನೆಗೆ ನೋಟಿಸ್ ಹಚ್ಚಿದ್ದಾರೆ. ನೋಟಿಸಿಗೂ ಕೂಡ ನಾವು ಹೆದರನೆ ಹೆದರದನೆ ಸಾವಿರಾರು ಸಂಖ್ಯೆಯಲ್ಲಿ ದೇಶಕ್ಕಾಗಿ, ಈ ನಾಡಿನ ರೈತರಿಗಾಗಿ ಸಾವಿರಾರು ಸಂಖ್ಯೆಯಲ್ಲಿ ಬಂದಂತಹ ನಿಮ್ಮೆಲ್ಲ ರೈತರ ಬಾಂಧವರಿಗೆ ಅನಂತ ಅನಂತ ಧನ್ಯವಾದಗಳನ್ನ ಹೇಳ್ತಾ ಘೋಷಣೆಯೊಂದಿಗೆ ನಮ್ಮ ಭಾಷಣವನ್ನ ಮುಗಿಸ್ತೇನೆ. ಎಲ್ಲರೂ ಮುಷ್ಟಿ ಬಿಗಿಯಾಗಿಡಿದು ನಮ್ಮ ಘೋಷಣೆ ವಿಧಾನಸೌಧದಲ್ಲಿ ಕೂತ್ಕೊಂಡಂತಹ ಮಿನಿಸ್ಟರ್ ಬೆವರಿಳಿಬೇಕು, ಆ ರೀತಿ ಘೋಷಣೆ ಹಾಕ್ಬೇಕು. ಹಾಕ್ತೀರಾ? ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ವಕ್ಫ್ ಹಟಾವೋ, ವಕ್ಫ್ ಹಟಾವೋ, ವಕ್ಫ್ ಹಟಾವೋ, ವಕ್ಫ್ ಹಟಾವೋ. ಜಿಂದಾಬಾದ್ ಜಿಂದಾಬಾದ್, ಕಿಸಾನ್ ಸಂಘ ಜಿಂದಾಬಾದ್, ಜಿಂದಾಬಾದ್ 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 ಜಿಂದಾಬಾದ್. ಒಂದೇ ಒಂದೇ ಒಂದೇ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ಧನ್ಯವಾದ.